ಹರ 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 ರಾಮ ಲಕ್ಷ್ಮಣ ಜಾನಕಿ ಲಕ್ಷ್ಮಣ ಜಾನಕಿ. ರಕ್ಷಿಸಿ ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ರಕ್ಷಿಸಿ ರಕ್ಷಿಸಿ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳನ್ನು ಹತ್ಯೆ ಮಾಡುತ್ತಿರುವ ಜಿಹಾದಿ ಕುಲಿಗಳಿಗೆ, ಜಿಹಾದಿ ಮಕ್ಕಳಿಗೆ ಬೇಕೇ ಬೇಕು, ಬೇಕೇ. ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಬೇಕೇ ಬೇಕು, ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ರಕ್ಷಿಸಿ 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 ರಕ್ಷಿಸಿ, ಗಲ್ಲಿಗೇರಿಸಿ ಗಲ್ಲಿಗೇರಿಸಿ ಸಿ ಗಲ್ಲಿಗೇರಿಸಿ. ಜಿಹಾದಿಗಳಿಗೆ ಬೆಂಬಲ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಿಹಾದಿಗಳಿಗೆ ಬೆಂಬಲ ನೀಡುತ್ತಿರುವ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಹುಬ್ಬಳ್ಳಿಯಲ್ಲಿ ನಿನ್ನೆ ನೇಹಾ ಹಿರೇಮಠ ಅಂತ ಹೇಳಿ ಅಂತ ಇರೋ ಒಂದು ಹೆಣ್ಮಗಳದು ಬರ್ಬರವಾಗಿ ಹತ್ಯೆ ಆಗಿರುತ್ತೆ. ಈ ಹತ್ಯೆ ಆದದ್ದು ಮೂಲ ಉದ್ದೇಶ ಲವ್ ಜಿಹಾದ್. ಲವ್ ಜಿಹಾದಿಗೆ ಆ ಹೆಣ್ಮಗಳು ಬಲಿಯಾಗಿರೋವಂಥದ್ದು. ಹಾಗಾಗಿ ಆದರೆ ಇದು ಲವ್ ಜಿಹಾದಿಗೆ ಬಲಿಯಾಗಿರುವಂಥ ಹೆಣ್ಮಗಳಿಗೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಹೋಮ್ ಮಿನಿಸ್ಟರ್ ಆದಂಥ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಇದು ಆ ಹುಡುಗಿ ಲವ್ ಮಾಡ್ತಾ ಇತ್ತು, ಲವ್ ಫೇಲ್ಯೂರ್ ಆಗಿದೆ, ಲವ್ ಫೇಲ್ಯೂರ್ ಆಗಿರೋದಕ್ಕೋಸ್ಕರ ಆ ಆ ಹುಡುಗ ಮನನೊಂದಿ ಆತ್ಮ ಹತ್ಯೆ ಮಾಡಿದ್ದಾನೆ ಅಂತೇಳಿ ಅಂತ. ಇದು ಶುದ್ಧ ಸುಳ್ಳು. ನಾವು ಹೇಳ್ತಾ ಇರೋದಲ್ಲ, ಅವ್ರ ತಂದೆನೇ ಹೇಳ್ತಾ ಇದ್ದಾರೆ. ಆ ಹುಡುಗಿ ಆ ಹುಡುಗ ಏನಿದೆ ಹತ್ಯೆ ಮಾಡಿದ್ದಾನೆ ಫಯಾಜ್, ಅವನು ಒಂದೇ ಕಾಲೇಜಲ್ಲಿ ಓದಿರ್ಬೋದು. ಅವನು ಓದಿರೋದು ಕೇವಲ ಒಂದು ವರ್ಷ. ಕಾಲೇಜಿಂದ ಡಿಬಾರ್ ಆಗಿದ್ದಾನೆ ಆ ಹುಡುಗ. ಅವ್ರ ತಂದೆ ಹೇಳ್ತಾ ಇದ್ದಾರೆ, ಕಾಲೇಜಿಂದ ಅವನು ಡಿಬಾರ್ ಆಗಿದ್ದಾನೆ, ಅವನೇನು ಉತ್ತಮ ವಿದ್ಯಾರ್ಥಿನೂ ಅಲ್ಲ. ಹಾಗಾಗಿ ಅವನು ಈ ಹುಡುಗಿಗೆ ಡಿಗ್ರಿಯಿಂದನೂ ಹಿಂಸೆ ಮಾಡ್ಕೊಂತ ಹಿಂಸೆ ಮಾಡ್ಕೊಂಡು ಲವ್ ಮಾಡು ಲವ್ ಮಾಡು ನಿನ್ನ ನಾನು ಲವ್ ಮಾಡ್ತಾ ಇದ್ದೀನಿ ಅಂತೇಳಿ ಅಂತ ಆ ಹುಡುಗಿ ಕಿರುಕುಳ ಕೊಟ್ಟಿದ್ದಾನೆ ಅಂತೇಳಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಹುಡುಗಿ ಈಗ ಎಮ್ ಸಿ ಎ ಓದ್ತಾ ಇರೋದು, ಡಿಗ್ರಿ ಮುಡ್ ಮುಗಿಸಿ ಮಾಸ್ಟರ್ ಡಿಗ್ರಿಗೆ ಬಂದಿರೋವಂಥದ್ದು. ಹಾಗಾಗಿ ನಾವು ಯೋಚನೆ ಮಾಡ್ಬೇಕು, ಸರ್ಕಾರ ಯೋಚನೆ ಮಾಡ್ಬೇಕು. ಜಿ ಪರಮೇಶ್ವರ್ ಅವ್ರ ತಲೆ ಒಳಗಡೆ ಏನು ಬುದ್ಧಿ ಇದೆಯೋ ಇಲ್ಲೋ ಯೋಚನೆ ಮಾಡ್ಬೇಕಲ್ಲ ಅವರು. ಒಂದು ಹೆಣ್ಮಕ್ಳ ಬಗ್ಗೆ ಅವಹೇಳನವಾಗಿ ಮಾತಾಡ್ಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕು. ಏನಂತ ಅಂದರೆ ಆ ತಾಯಿ ಹೌದು ಅಲ್ಲೋ ತಿಳ್ಕೊಳ್ರಿ. ತಕ್ಷಣ ನಿಮಗೆ ಆ ಪೊಲೀಸ್ ಇಲಾಖೆಯಿಂದ ಪೂರ್ಣ ಮಾಹಿತಿ ತೊಗೊಳ್ರಿ, ಪೂರ್ಣ ಮಾಹಿತಿ ತೊಗೊಂಡು ನೀವು ಮಾತಾಡ್ರಿ. ತಕ್ಷಣಕ್ಕೇನೋ ಇಲ್ಲೇನೋ ಸಮಾಧಾನ ಮಾಡಿಬಿಡ್ಬೇಕು, ಯಾರಿಗೋ ಸಮಾಧಾನ ಮಾಡಿಬಿಡ್ಬೇಕು, ಮುಸಲ್ಮಾನರನ್ನ ಓಲೈಕೆ ಮಾಡಬೇಕು ಅಂತೇಳಿ ಅಂತ ಮಾತಾಡ್ಬೇಡ್ರಿ. ಯೋಚನೆ ಮಾಡಿ ಮಾತಾಡಿ. ಆ ತಾಯಿಗೆ ನ್ಯಾಯ ಸಿಗೋವರೆಗೂ ಬಜರಂಗ ದಳ ಮಾತ್ರ ಯಾವುದೇ ಕಾರಣಕ್ಕೂ ಹಿಂಜರಿಯಲ್ಲ. ಬಜರಂಗ ದಳ ಇದ್ರ ಇದ್ರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡೇ ಮಾಡುತ್ತೆ. ಆ ತಾಯಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅನ್ನೋದು ನಮ್ಮ ಒತ್ತಾಯ. ರಾಜೇಶ್ ಗೌಡ, ಬಜರಂಗ ದಳದ ಶಿವಮೊಗ್ಗ ವಿಭಾಗ ಸಂಯೋಜಕ.